ನಮಸ್ಕಾರ ವೀಕ್ಷಕರೇ, Kannada Fact Check ಸ್ವಾಗತ. ಕೇಂದ್ರ ಸಚಿವ anuragthakur ಅವರು ಕೇಂದ್ರ ಸರ್ಕಾರಿ ನೌಕರರಿಗೆ covid nineteen ಸಾಂಕ್ರಾಮಿಕ ಸಮಯದಲ್ಲಿ ಮತ್ತು ಕಳೆದ ಹದಿನೆಂಟು ತಿಂಗಳಿಂದ ಬಾಕಿ ಉಳಿದಿರುವಂತಹ ತುಟ್ಟಿ ಭತ್ಯೆ ಪಾವತಿ ಮಾಡುವುದಾಗಿ ಘೋಷಿಸಿದ್ದಾರೆ. ಈ ವಿಡಿಯೋ ನೋಡಿ, ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ ಎಂಬಂತಹ ಪೋಸ್ಟ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಹೀಗೆ ಹಂಚಿಕೊಳ್ಳಲಾಗ್ತಿರುವಂತಹ ಪೋಸ್ಟ್ ಕುರಿತು ಹುಡುಕಿದಾಗ covid nineteen ಸಾಂಕ್ರಾಮಿಕ ಸಮಯದಲ್ಲಿ ತಡೆ ಹಿಡಿಯಲಾದಂತಹ ತುಟ್ಟಿ ಭತ್ಯೆ ಬಾಕಿ ಬಿಡುಗಡೆ ಕುರಿತು ಕೇಂದ್ರ ಸರ್ಕಾರದಿಂದ ಇತ್ತೀಚೆಗೆ ಮತ್ತು ಈ ಹಿಂದೆ ಯಾವುದೇ ರೀತಿಯಾದಂತಹ ಅಧಿಕೃತ ಹೇಳಿಕೆಗಳನ್ನ ಸಂಸತ್ತಿಗೆ ನೀಡಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಆದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಂದ್ರ ಸರ್ಕಾರವು ಹದಿನೆಂಟು ತಿಂಗಳ ಮೌಲ್ಯದ ತುಟ್ಟಿ ಭತ್ಯೆ ಬಾಕಿಯನ್ನ ವಿತರಿಸದಿರುವ ತನ್ನ ನಿರ್ಧಾರವನ್ನ ಸಂಸತ್ತಿಗೆ ತಿಳಿಸಿತ್ತು. ಈ ಮೂಲಕ ಕೇಂದ್ರ ಸರ್ಕಾರ ಯಾವುದೇ ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ನೀಡಿಲ್ಲ ಎಂಬುದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಇನ್ನು anuragthakur ಅವರ ವಿಡಿಯೋ, ಈ ವಿಡಿಯೋವನ್ನ ಹಲವು ಕೀ ಫ್ರೇಮ್ಗಳಾಗಿ Kannada Fact Check ತಂಡ ವಿಂಗಡಿಸಿ ತದನಂತರ ಅದನ್ನ ಗೂಗಲ್ ರಿವರ್ಸ್ ಇಮೇಜ್ ನಲ್ಲಿ ಪರಿಶೀಲನೆ ನಡೆಸಿತು. ಈ ವೇಳೆ ಹಲವು ವಿಡಿಯೋಗಳು ಕಂಡು ಬಂದಿದ್ದು, ಜೂನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆಯ ಸಂಸದರಾಗಿ anuragthakur ಅವರು ಪ್ರಮಾಣ ವಚನ ಸ್ವೀಕರಿಸುತ್ತಿರುವಂತಹ ವಿಡಿಯೋ ಕಂಡು ಬಂದಿದೆ. ಆ ವಿಡಿಯೋ ಮತ್ತು ವೈರಲ್ ವಿಡಿಯೋ ಎರಡರಲ್ಲೂ ಕೂಡ anuragthakur ಅವರ ಹಾವಭಾವ ಒಂದೇ ರೀತಿಯಲ್ಲಿದೆ. ಆದ್ರೆ ಇಲ್ಲಿ anuragthakur ಅವರು ಮಾತನಾಡುತ್ತಿರುವಂತಹ ಧ್ವನಿ ಮಾತ್ರ ಬದಲಾಗಿದೆ. ಹಾಗಾಗಿ ಇಲ್ಲಿ anuragthakur ಅವರ ಧ್ವನಿಯನ್ನ ಡಿಜಿಟಲೀಕರಣಗೊಳಿಸಿ ಬದಲಾಯಿಸಲಾಗಿದ್ದು, ಇದೇ ವಿಡಿಯೋವನ್ನ ನಿಜವೆಂದು ನಂಬಿಸುವ ಹಾಗೆ ಸಾಕಷ್ಟು ಮಂದಿಗೆ ಹಂಚಿಕೊಳ್ಳಲಾಗ್ತಾ ಇದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.